Hello friends, welcome to my channel. ನಾನು ನಿಮ್ಮ ಪ್ರೀತಿಯ Kavya Madhu. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತಿನ ಮಾಹಿತಿ ಏನಪ್ಪಾ ಅಂತ ಅಂದ್ರೆ, ನೀವೇನಾದ್ರೂ ಇಂಜಿನಿಯರ್ ಮುಗಿಸಿದೀರಾ, ಕಂಪ್ಯೂಟರ್ ಸೈನ್ಸ್ ಆಗಿರ್ಬೋದು, ಬಿ ಟೆಕ್ ಆಗಿರ್ಬೋದು, ಬಿ ಇದರಲ್ಲಿ ಬಂದ್ಬಿಟ್ಟು ಕೆಲವೊಂದಷ್ಟು ಮೆಕ್ಯಾನಿಕ್ ಆಗಿರ್ಬೋದು, ಇದನ್ನೆಲ್ಲ ಮುಗಿಸಿದೀರಾ. ಹಾಗಿದ್ರೆ ನಿಮ್ಗೆ BEL ನಲ್ಲಿ ಗೌರ್ಮೆಂಟ್ ಕೆಲಸ ಅಂದ್ರೆ ನಿಮ್ಗೆ ಸರ್ಕಾರದ ಕಡೆಯಿಂದ ಒಂದು ಗುಡ್ ನ್ಯೂಸ್ ಅನ್ನ ತಂದಿದ್ದಾರೆ. ಸರ್ಕಾರದ ಕೆಲಸ ಅಂತಾನೆ ಹೇಳ್ಬೋದು. ಅಂದ್ರೆ ಗೌರ್ಮೆಂಟ್ ಕೆಲಸ ನಿಮ್ಗಾಗಿ. ಅಂದ್ರೆ BEL ನಲ್ಲಿ ಅಪಾಯಿಂಟ್ಮೆಂಟ್ ನಡೀತಾ ಇದೆ, ಅಂದ್ರೆ ಇಂಟರ್ವ್ಯೂ ಎಲ್ಲ ನಡೀತಾ ಇದೆ. ಇದರ ಸಂಪೂರ್ಣ ಮಾಹಿತಿಯನ್ನ ಈ ವಿಡಿಯೋ ಮೂಲಕ ತಿಳ್ಕೊಳ್ಳೋಣ. ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನೀವು ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ, BEL ನಲ್ಲಿ ಇಂಜಿನಿಯರ್ಗಳ ನೇಮಕಾತಿಯನ್ನ ನಡೀತಾ ಇದ್ದಾರೆ. ಬಿಇ ಬಿಟೆಕ್ ಪಾಸ್ ಆದವರಿಗೆ ವೇತನ ಬಂದ್ಬಿಟ್ಟು ನಲವತ್ತು ಸಾವಿರದಿಂದ ಹಿಡಿದು ಒಂದು ಲಕ್ಷದ ನಲವತ್ತು ಸಾವಿರದವರೆಗೆ ವೇತನವನ್ನ ಫಿಕ್ಸ್ ಮಾಡಿ ನಿಮ್ಗೆ ತಗೊಳ್ಳೋವಂತದ್ದು ಕೆಲಸಕ್ಕೆ ಅಂತಾನೆ ತಿಳಿಸ್ತಾ ಇದ್ದಾರೆ. ಹಾಗಿದ್ರೆ ನೀವು ಬಿಇ ಬಿಟೆಕ್ ಅನ್ನು electronics, mechanical, electrical, computer science ವಿಷಯಗಳಲ್ಲಿ ಪಾಸ್ ಮಾಡಿದೀರಾ. ಹಾಗಿದ್ರೆ ನಿಮ್ಗೆ ತುಂಬಾನೇ ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಇದು ಭರ್ಜರಿ ಜಾಬ್ ಆಫರ್ ಅಂತಾನೆ ಹೇಳ್ಬೋದು. ಬೆಂಗಳೂರು ಸೇರಿದಂತೆ ವಿವಿಧ BEL ಘಟಕಗಳಲ್ಲಿ ಇಂಜಿನಿಯರ್ಗಳ ನೇಮಕಾತಿಗೆ ಅರ್ಜಿಯನ್ನು ಆಹ್ವಾನ ಮಾಡಿದ್ದಾರೆ. ಅರ್ಜಿ ಸಲ್ಲಿಸಲು ಬೇಕಾದ ಮಾಹಿತಿ ಏನಪ್ಪಾ ಅನ್ನೋದನ್ನ ಈ ವಿಡಿಯೋ ಮೂಲಕ ತಿಳ್ಕೊಳ್ಳೋಣ. ಹಾಗಿದ್ರೆ BEL ನಲ್ಲಿ ಜಾಬ್ ಆಫರ್ ಏನು? ಇನ್ನೂರ ಇಪ್ಪತ್ತೊಂಬತ್ತು ಇಂಜಿನಿಯರ್ಗಳ ನೇಮಕಕ್ಕೆ ಅರ್ಜಿ ಆಹ್ವಾನ. ಎಷ್ಟು ಹುದ್ದೆಗಳು ಅಂದ್ರೆ ಇನ್ನೂರ ಇಪ್ಪತ್ತೊಂಬತ್ತು ಹುದ್ದೆಗಳು ಖಾಲಿ ಇದಾವೆ. ಸೊ ಈ ಇನ್ನೂರ ಇಪ್ಪತ್ತೊಂಬತ್ತು ಇಂಜಿನಿಯರ್ ಹುದ್ದೆಗಳ ನೇಮಕಕ್ಕೆ ಅರ್ಜಿಯನ್ನು ಆಹ್ವಾನ ಮಾಡಿರುವಂತದ್ದು. ಹಾಗೆ ವೇತನ ಶ್ರೇಣಿ ಬಂದ್ಬಿಟ್ಟು ನಲವತ್ತು ಸಾವಿರದಿಂದ ಹಿಡಿದು ಒಂದು ಲಕ್ಷದ ನಲವತ್ತು ಸಾವಿರದವರೆಗೆ ಪ್ರತಿ ತಿಂಗಳಿನ ಮಾಸಿಕ ವೇತನ ಅಂತಾನೆ ಹೇಳ್ಬೋದು ನಿಮಗೆ. ಹಾಗಿದ್ರೆ ಭಾರತ್ ಎಲೆಕ್ಟ್ರಾನಿಕ್ಸ್ ಲಿಮಿಟೆಡ್ ಅಂದ್ರೆ BEL ರಕ್ಷಣಾ ಸಚಿವಾಲಯದ ಒಂದು ನವರತ್ನ ಹಾಗೂ ಪ್ರೀಮಿಯರ್ ಪ್ರೊಫೆಷನಲ್ ಎಲೆಕ್ಟ್ರಾನಿಕ್ಸ್ ಕಂಪನಿ ಆಗಿದೆ. ಪ್ರಸ್ತುತ ಈಗ ತನ್ನ ಬೆಂಗಳೂರು ಘಟಕಕ್ಕೆ ಮತ್ತೆ ಇತರೆ ಕೆಲವು ಪ್ರದೇಶಗಳ ವಿವಿಧ ಭಾಗಗಳಲ್ಲಿ BEL ಇಂಜಿನಿಯರ್ ಹುದ್ದೆಗಳಿಗೆ ನೋಟಿಫಿಕೇಶನ್ ಅನ್ನ ಬಿಡುಗಡೆ ಮಾಡಿದ್ದಾರೆ ಅಂತಾನೆ ತಿಳಿಸ್ತಾ ಇದ್ದಾರೆ. ಹಾಗೆ ಅರ್ಹ ಮತ್ತೆ ಆಸಕ್ತರಿಂದ ಆನ್ಲೈನ್ ಮೂಲಕ ಅರ್ಜಿಯನ್ನು ಆಹ್ವಾನ ಮಾಡಿದ್ದಾರೆ. ಅಂದ್ರೆ ಆನ್ಲೈನ್ ಮೂಲಕನೇ ನೀವು ಅರ್ಜಿಯನ್ನ ಸಲ್ಲಿಸಬೇಕು ಈ ಒಂದು ಹುದ್ದೆಗೆ ಅಂತ ತಿಳಿಸ್ತಾ ಇದ್ದಾರೆ. ಹಾಗೆ ಬೆಂಗಳೂರು ಭಾರತ್ ಎಲೆಕ್ಟ್ರಾನಿಕ್ಸ್ ಲಿಮಿಟೆಡ್ ಮತ್ತು ಇತರೆ ಪ್ರದೇಶಗಳಲ್ಲಿ ಭರ್ತಿ ಮಾಡಲಿರುವ ಈ ಇಂಜಿನಿಯರ್ ಹುದ್ದೆಗಳನ್ನು ಐದು ವರ್ಷದ ಅವಧಿಗೆ ತಾತ್ಕಾಲಿಕವಾಗಿ ನೇಮಕ ಮಾಡಿಕೊಳ್ಳಲಿದೆ. ಹಾಗೂ ನಂತರದಲ್ಲಿ ಮತ್ತೆ ಎರಡು ವರ್ಷಗಳ ಕಾಲ ಹುದ್ದೆಗಳ ಅವಧಿಯನ್ನು ವಿಸ್ತರಣೆ ಮಾಡುವ ಅವಕಾಶ ಕೂಡ ಇದೆ ಅಂತ ತಿಳಿಸ್ತಾ ಇದ್ದಾರೆ. ಹಾಗೆ ಒಟ್ಟು ಹುದ್ದೆಗಳು ಬಂದ್ಬಿಟ್ಟು ಇನ್ನೂರ ಇಪ್ಪತ್ತೊಂಬತ್ತು ಹುದ್ದೆಗಳಿದ್ದು, ಯಾವ್ಯಾವ ವಿಭಾಗದಲ್ಲಿ ಬ್ರಾಂಚ್ ನಲ್ಲಿ ಎಷ್ಟು ಇಂಜಿನಿಯರ್ ಹುದ್ದೆಗಳನ್ನ ನೇಮಕ ಮಾಡಿಕೊಳ್ತಾರೆ ಅದನ್ನ ಫಸ್ಟ್ ತಿಳ್ಕೊಳ್ಳೋಣ. BEL ಇಂಜಿನಿಯರ್ ಹುದ್ದೆಗಳನ್ನು ನೇಮಕಾತಿ ಮಾಡುವ ಸ್ಥಳಗಳು ಬಂದ್ಬಿಟ್ಟು ಬೆಂಗಳೂರು. ಬೆಂಗಳೂರಲ್ಲಿ ಬಂದ್ಬಿಟ್ಟು ನೂರ ಎಪ್ಪತ್ತೇಳು ಹುದ್ದೆಗಳಲ್ಲಿ ಹುದ್ದೆಗಳನ್ನ ನೇಮಕ ಮಾಡ್ಕೊಂತಾರೆ. ಹಾಗೆ ಅಂಬಾಲಾ, ಜೋಧ್ಪುರ್ ಹಾಗೆ ಬಡಿಂಟಾ ಇದರಲ್ಲಿ ಬಂದ್ಬಿಟ್ಟು ಮೂರು ಹುದ್ದೆಗಳನ್ನ ನೇಮಕ ಮಾಡ್ಕೊಂತಾರೆ. ಹಾಗೆ ಮುಂಬೈ ಮತ್ತು ವೈಜಾಗ್ ಇದರಲ್ಲಿ ಬಂದ್ಬಿಟ್ಟು ಇಪ್ಪತ್ನಾಲ್ಕು ಹುದ್ದೆಗಳು. ಹಾಗೆ ದೆಹಲಿ ಮತ್ತೆ ಇಂಡೋರ್ ಬಂದ್ಬಿಟ್ಟು ಹತ್ತು ಹುದ್ದೆ, ಗಾಜಿಯಾಬಾದ್ ನಲ್ಲಿ ಹದಿನೈದು. ಸೊ ಗಾಜಿಯಾಬಾದ್ ನಲ್ಲಿ ಹದಿನೈದು ಹುದ್ದೆಗಳನ್ನ ನೇಮಕಾತಿ ಮಾಡ್ಕೊಂತಾರೆ ಅಂತಾನೆ ತಿಳಿಸ್ತಾ ಇದ್ದಾರೆ. ಹಾಗೆ BEL ನಲ್ಲಿ ಬಂದ್ಬಿಟ್ಟು ಇಂಜಿನಿಯರ್ ಹುದ್ದೆಗಳಿಗೆ ಅರ್ಜಿ ಹಾಕಿದವರಿಗೆ ಕಂಪ್ಯೂಟರ್ ಆಧಾರಿತ ಪರೀಕ್ಷೆ ನಡೆಸುವ ಮೂಲಕ ನೇಮಕಾತಿಯನ್ನ ಮಾಡ್ಕೊಂತಾರೆ. ಅಂದ್ರೆ ನಿಮ್ಗೆ ಕಂಪ್ಯೂಟರ್ ಮೂಲಕ ಒಂದು ಪರೀಕ್ಷೆಯನ್ನ, ಎಕ್ಸಾಮ್ ಅನ್ನ ಕೊಡ್ತಾರೆ. ಸೊ ಅದ್ರ ಮೂಲಕ ನಿಮ್ಗೆ ನೇಮಕಾತಿಯನ್ನ ಮಾಡ್ಕೊಂತಾರೆ ಅಂತ ತಿಳಿಸ್ತಾರೆ. ಹಾಗೆ ಜನರಲ್ ಆಪ್ಟಿಟ್ಯೂಡ್ ಮತ್ತೆ ಟೆಕ್ನಿಕಲ್ ಆಪ್ಟಿಟ್ಯೂಡ್ ಕುರಿತ ಪ್ರಶ್ನೆಗಳನ್ನ ಕೇಳಲಾಗುತ್ತೆ. ಅಂದ್ರೆ ಜನರಲ್ ಕ್ವಶನ್ಸ್, ಜನರಲ್ ನಾಲೆಜ್ಗೆ ಸಂಬಂಧಿಸಿದಂತ ಕ್ವಶನ್ಸ್, ಹಾಗೆ ಟೆಕ್ನಿಕಲ್ ನಾಲೆಜ್ ನಿಮ್ಗೆ ಏನ್ ಗೊತ್ತಿದೆಯೋ ಅದ್ರ ಬಗ್ಗೆ ಕ್ವಶನ್ಸ್ ಅನ್ನ ಕೇಳ್ತಾರೆ. ನೀವು ಆನ್ಸರ್ ಮಾಡಿದ್ರೆ, ನೀಟಾಗಿ ಆನ್ಸರ್ ಮಾಡಿದ್ರೆ ನಿಮ್ಮನ್ನ ಸೆಲೆಕ್ಟ್ ಕೂಡ ಮಾಡ್ಕೊಂತಾರೆ ಅಂತ ಹೇಳ್ತಿದ್ದಾರೆ. ಹಾಗೆ ಜನರಲ್ ಒಬಿಸಿ, ಇಡಬ್ಲ್ಯೂ ಎಸ್ ಅಭ್ಯರ್ಥಿಗಳು ಕನಿಷ್ಠ ಶೇಕಡ ಮೂವತ್ತೈದು ಅಂಕಗಳನ್ನು, S C S T, P W D ಅಭ್ಯರ್ಥಿಗಳು ಕನಿಷ್ಠ ಮೂವತ್ತು ಅಂಕಗಳನ್ನು ಅರ್ಹತೆ ಗಳಿಸುವುದು ಕಡ್ಡಾಯ. ಅಂದ್ರೆ ಇಂತಿಷ್ಟು ಮಾರ್ಕ್ಸ್ ಅಂತ ತಗೊಂಡ್ರೆ ನೀವು ಪಾಸ್ ಆಗ್ತೀರಾ ಅಂತಾನೆ ತಿಳಿಸ್ತಾ ಇದಾರೆ. ಹಾಗೆ ವಿಭಾಗವಾರು ಹುದ್ದೆಗಳ ವಿವರ ಏನಂತ ನೋಡೋಣ. ಮೆಕ್ಯಾನಿಕಲ್ ಬಂದ್ಬಿಟ್ಟು ಐವತ್ತೆರಡು ಹುದ್ದೆಗಳು, ಇಲೆಕ್ಟ್ರಾನಿಕ್ಸ್ ಎಂಬತ್ತೈದು ಹುದ್ದೆಗಳು, ಕಂಪ್ಯೂಟರ್ ಸೈನ್ಸ್ ಬಂದು ತೊಂಬತ್ತು ಹುದ್ದೆಗಳು, ಇಲೆಕ್ಟ್ರಿಕಲ್ ಬಂದು ಎರಡು ಹುದ್ದೆಗಳು ಖಾಲಿ ಇರ್ತವೆ. ಸೊ ಈ ಹುದ್ದೆಗಳ ಪೈಕಿ ಸಾಮಾನ್ಯ ಅರ್ಹತೆಯವರಿಗೆ ತೊಂಬತ್ತೊಂಬತ್ತು, ಆರ್ಥಿಕವಾಗಿ ಹಿಂದುಳಿದ ವರ್ಗಗಳಿಗೆ ಇಪ್ಪತ್ತು, ಇತರೆ ಹಿಂದುಳಿದ ವರ್ಗದವರಿಗೆ ಅರವತ್ತೊಂದು, ಪರಿಶಿಷ್ಟ ಜಾತಿ ಅಭ್ಯರ್ಥಿಗಳಿಗೆ ಬಂದ್ಬಿಟ್ಟು ಮೂವತ್ತೆರಡು, ಪರಿಶಿಷ್ಟ ಪಂಗಡ ಅಭ್ಯರ್ಥಿಗಳಿಗೆ ಹದಿನೇಳು ಹುದ್ದೆಗಳನ್ನ ನೀಡ್ತಾರೆ ಅಂತಾನೆ ತಿಳಿಸ್ತಾ ಇದ್ದಾರೆ. ಹಾಗೆ ಅರ್ಜಿ ಸಲ್ಲಿಸಲು ಗರಿಷ್ಠ ವಯಸ್ಸಿನ ಅರ್ಹತೆ ಏನಾಗಿರ್ಬೇಕಪ್ಪ ಅಂದ್ರೆ ಸಾಮಾನ್ಯ ವರ್ಗದವರಿಗೆ ಬಂದ್ಬಿಟ್ಟು ಇಪ್ಪತ್ತೆಂಟು ವರ್ಷ, ಆರ್ಥಿಕವಾಗಿ ಹಿಂದುಳಿದ ವರ್ಗದವರಿಗೆ ಬಂದ್ಬಿಟ್ಟು ಮೂವತ್ತೊಂದು ವರ್ಷ, ಇತರೆ ಹಿಂದುಳಿದ ವರ್ಗದವರಿಗೆ ಬಂದ್ಬಿಟ್ಟು ಸೊ ಇತರೆ ಹಿಂದುಳಿದ ವರ್ಗಗಳದವರಿಗೆ ಬಂದ್ಬಿಟ್ಟು ಮೂವತ್ತೊಂದು ವರ್ಷ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಅಭ್ಯರ್ಥಿಗಳಿಗೆ ಮೂವತ್ಮೂರು ವರ್ಷ, ವಿಶೇಷ ಚೇತನರಿಗೆ ಬಂದ್ಬಿಟ್ಟು ಮೂವತ್ತೆಂಟು ವರ್ಷದವರೆಗೆ ಅರ್ಜಿ ಸಲ್ಲಿಸಲು ಅವಕಾಶವನ್ನು ನೀಡ್ತಾರೆ ಅಂತಾನೆ ತಿಳಿಸ್ತಾ ಇದ್ದಾರೆ. ಹಾಗೆ ಅರ್ಜಿ ಸಲ್ಲಿಸಲು ಗರಿಷ್ಠ ವಯಸ್ಸಿನ ಅರ್ಹತೆಯನ್ನ ದಿನಾಂಕ ಒಂದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತಕ್ಕೆ ಪರಿಗಣಿಸಲಾಗುತ್ತೆ ಅಂತಾನೆ ತಿಳಿಸ್ತಾರೆ. ಅಂದ್ರೆ ನಿಮ್ಮ ಏಜ್ ನ ಕನ್ಸಿಡರ್ ಮಾಡೋದು ಒಂದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಏಜ್ ಅನ್ನ ಕನ್ಸಿಡರ್ ಮಾಡ್ಕೊಂತಾರೆ ಅಂತ ತಿಳಿಸ್ತಾ ಇದ್ದಾರೆ. ಹಾಗೆ BEL ಇಂಜಿನಿಯರ್ ಹುದ್ದೆಗಳಿಗೆ ವಿದ್ಯಾರ್ಹತೆ ಏನಪ್ಪಾ ಇರಬೇಕು ಅಂದ್ರೆ ಬಿಇ ಬಿಟೆಕ್ ವಿದ್ಯಾರ್ಥಿ ವಿದ್ಯಾರ್ಹತೆಯನ್ನು electronics, mechanical, computer science, electrical ವಿಷಯಗಳಲ್ಲಿ ಅಥವಾ ಸಂಬಂಧಿತ ವಿಶೇಷ ಬ್ರಾಂಚ್ಗಳಲ್ಲಿ ಓದಿ ತೇರ್ಗಡೆ ಆಗಿರ್ಬೇಕು. ನೋಡಿದ್ರಲ್ಲ, ಇದ್ರ ಮೆಕ್ಯಾನಿಕಲ್ ಆಗಿರ್ಬೋದು, ಎಲೆಕ್ಟ್ರಿಕಲ್ ಆಗಿರ್ಬೋದು, ಹಾಗೆ ಕಂಪ್ಯೂಟರ್ ಸೈನ್ಸ್ ಆಗಿರ್ಬೋದು, ಎಲೆಕ್ಟ್ರಾನಿಕ್ಸ್ ಆಗಿರ್ಬೋದು, ಈ ವಿಷಯಗಳಲ್ಲಿ ನೀವು ಪಾಸ್ ಆಗಿದ್ರೆ ನಿಮ್ಮನ್ನ ಈ ಒಂದು ಹುದ್ದೆಗೆ ತಗೊಂತಾರೆ ಅಂತಾನೆ ತಿಳಿಸ್ತಾ ಇದ್ದಾರೆ. ಹಾಗೆ ಅರ್ಜಿ ಸಲ್ಲಿಸುವ ವಿಧಾನ ಏನಪ್ಪಾ ಅಂತ ಅಂದ್ರೆ ಭಾರತ್ ಎಲೆಕ್ಟ್ರಾನಿಕ್ ಲಿಮಿಟೆಡ್ ನ career web web page link ನ ಕ್ಲಿಕ್ ಮಾಡಿದ್ರೆ ಇದರಲ್ಲಿ ಫ್ರೆಶ್ ಕ್ಯಾಂಡಿಡೇಟ್ ಕ್ರಿಯೇಟ್ ಲಾಗಿನ್ ಎಂದಿರುವ ಕ್ಲಿಕ್ ಮೇಲೆ ಕ್ಲಿಕ್ ಮಾಡಿದ್ರೆ ಅದರಲ್ಲಿ ಎಲ್ಲ ಡೀಟೇಲ್ಸ್ ಬರುತ್ತೆ. ಸೊ ಅವಾಗ ನೀವು ಅಪ್ಲಿಕೇಶನ್ ಅನ್ನ ಹಾಕ್ಬೋದು ಅಂತ ತಿಳಿಸ್ತಾ ಇದ್ದಾರೆ. ಹಾಗೆ ಅಪ್ಲಿಕೇಶನ್ ಶುಲ್ಕ ಏನಪ್ಪಾ ಇರುತ್ತೆ ಅಂದ್ರೆ ನಾನೂರ ಎಪ್ಪತ್ತೆರಡು ರೂಪಾಯಿಯನ್ನ ತಗೊಂತಾರೆ. ನೀವು ಅರ್ಜಿ ಶುಲ್ಕ ಅರ್ಜಿ ಶುಲ್ಕವನ್ನ ನಾನೂರ ಎಪ್ಪತ್ತೆರಡು ಪೇ ಮಾಡ್ಬಿಟ್ಟು ನೀವು ಅರ್ಜಿಯನ್ನ ಸಲ್ಲಿಸಬಹುದು ಅಂತ ತಿಳಿಸ್ತಾ ಇದ್ದಾರೆ. ಹಾಗೆ S C S T P W D ಅಭ್ಯರ್ಥಿಗಳಿಗೆ ಶುಲ್ಕ ವಿನಾಯಿತಿ ನೀಡಲಾಗಿದೆ. ಎಸ್ ಸಿ ಎಸ್ ಟಿ ಮತ್ತೆ ಪಿ ಡಬ್ಲ್ಯೂ ಡಿ ಅಭ್ಯರ್ಥಿಗಳು ಇರ್ತಾರಲ್ಲ, ಸೊ ಅಂತವ್ರು ಬಂದ್ಬಿಟ್ಟು ಅರ್ಜಿ ಶುಲ್ಕ ಏನು ಕೊಡೋಂಗಿಲ್ಲ, ನೀವು ಅರ್ಜಿಯನ್ನ ಹಾಕ್ ಸೊ ನೀವು ಅರ್ಜಿಯನ್ನ ಹಾಕ್ಬೋದು, ಯಾವುದೇ ಅರ್ಜಿ ಶುಲ್ಕವಿಲ್ಲ ಅಂತ ತಿಳಿಸ್ತಾರೆ. ಸಾಮಾನ್ಯ ವರ್ಗದವ್ರಿಗೆ ಬಂದ್ಬಿಟ್ಟು ನಾನೂರ ಎಪ್ಪತ್ತೆರಡು ರೂಪಾಯಿಯನ್ನ ಪೇ ಮಾಡ್ಲೇಬೇಕು ಅರ್ಜಿ ಶುಲ್ಕವಾಗಿ ಅಂತ ತಿಳಿಸ್ತಾ ಇದ್ದಾರೆ. ನೋಡಿದ್ರಲ್ಲ ಫ್ರೆಂಡ್ಸ್, ನೀವು ಕೂಡ ಇಂಜಿನಿಯರ್ ಮುಗಿಸಿದ್ರೆ, ಇಂಜಿನಿಯರ್ ನಲ್ಲಿ electric electronics, electrical, mechanical, computer science ಮುಗಿಸಿದ್ರೆ ನೀವು ಕೂಡ ಸರ್ಕಾರದ ಒಂದು ಕೆಲಸವನ್ನ ಪಡ್ಕೊಳ್ಳಿ, ಅಂದ್ರೆ ಗೌರ್ಮೆಂಟ್ ಜಾಬ್ ಅನ್ನ ಪಡ್ಕೊಳ್ಳಿ ಅಂತ ಈ ವಿಡಿಯೋ ಮೂಲಕ ತಿಳಿಸ್ತಾ ಇದೀನಿ. ಫ್ರೆಂಡ್ಸ್, I hope ನಿಮ್ಗೆ ಈ ಮಾಹಿತಿ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ ನನ್ನ channel. Thanks for watching.
Bye bye.